ಭ್ರಷ್ಟ ಅಧಿಕಾರಿಗಳಿಗೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ.
ಅದನ್ನ ಆ ಕಿಮ್ಮತ್ತಿ ನೀವು ಕರಿತೀರಿ ಮಾಡ್ತಿರೋ ಅಂತ ನೀವು ನೋಟಿಸ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ರ? ಕೊಟ್ಟಿಲ್ಲ. ಮೂರನೇದು, ಅದನ್ನ ಅದನ್ನ ಹರಾಜಿಗೆ ಹಾಕ್ಬೇಕಿತ್ತು. ಆ ಹರಾಜು ಪ್ರಕ್ರಿಯೆ ಮಾಡಿದ ನಂತರ ಆ ದುಡ್ಡನ್ನ ಸರ್ಕಾರದ ಖಜಾನೆಗೆ ತುಂಬಬೇಕಿತ್ತು. ನೀವು ಯಾವುದೇ ನೀತಿ ನಿಯಮ ಅನುಸಾರ ಕ್ರಮ ಕಾನೂನು ಇಲ್ಲದೆ ಅರಣ್ಯ ಇಲಾಖೆವೇ ಹೋಗಿ ಆ, ಮರ ಕಡಿದು ಏನು ಸರ್ವಾಧಿಕಾರನ ಇದು? ಆ ಇದು ಸರ್ವಾಧಿಕಾರನ ಇದು? ಆ? ಆ ನಾವು ಕೇಳ್ತಾ ಇರೋದು ಪ್ರಶ್ನೆ, ಟೆಕ್ನಿಕಲ್ ಪಾಯಿಂಟ್. ಅರೆ, ಕಾಯ್ದೆ ಕಾನೂನು ಇಲ್ವೇ ಇಲ್ವ? ಹಾಗಾದ್ರೆ ಒಂದು ಸರ್ಕಾರಕ್ಕೆ ತುಂಬಬೇಕಾಗಿತ್ತು ಖಜಾನೆ, ಖಜಾನೆಗೆ ದುಡ್ಡನ್ನ ಕಾನೂನು ಅನುಸರಿಸಬೇಕಿತ್ತು, ಕಾನೂನು ಅನುಸರಿಸಬೇಕಿತ್ತು. ಸರ್ಕಾರಕ್ಕೆ ನಷ್ಟ ಮಾಡಿದ್ರಿ ನೀವು, ಸರ್ಕಾರಕ್ಕೆ ನಷ್ಟ ಮಾಡಿದ್ರಿ ಸರ್ಕಾರಿ ಅಧಿಕಾರಿಯಾಗಿ. ಇದಕ್ಕೆ ಯಾರು ಉತ್ತರ ಕೊಡೋರು? ಯಾರು ಕೊಡೋರು? ಇದು ಮೊದಲನೇ ಪಾಯಿಂಟ್. ನಾ ಜಾಗಕ್ಕೆ ಹೋಗಿದ್ದೆ, ಮೂವತ್ನಾಲ್ಕು ವರ್ಷ ಈ ಹೋರಾಟದಲ್ಲಿ ನಾನಿದ್ದೆ ಅಲ್ವಾ? ಎಲ್ಲೋ ಕಾನೂನು ಬಾಹಿರವಾಗಿ ಅವಕಾಶ ಕೊಟ್ಟಿಲ್ಲ. ನನಗೆ ಆಶ್ಚರ್ಯ ಆಯ್ತು. ಅರೆ, ದಂಡಾಧಿಕಾರಿಗಳಿದ್ದಾರೆ, ಪೊಲೀಸರಿದ್ದಾರೆ, ಪಂಚಾಯಿತಿಯವರಿದ್ದಾರೆ, ನೀವು ಒಕ್ಕಲೆಬ್ಬಿಸಿದ್ರಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರಿ. ಎಲ್ಲಿ ಪಂಚನಾಮೆ ರಿಪೋರ್ಟ್ ಇದೆಯಾ? ಪಂಚನಾಮೆ ರಿಪೋರ್ಟ್ ಇದೆಯೇನ್ರಿ? ಸಾರ್ವಜನಿಕರ ಕರೆದು ಕೇಳಿದ್ರೇನ್ರಿ? ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರೇನ್ರಿ? ಭೂಮಿಯನ್ನ ಅರಣ್ಯ ಇರ್ಬೋದು, ಕಂದಾಯ ಇರ್ಬೋದು, ಅದಕ್ಕೆ ಒಡೆಯ ತಹಸೀಲ್ದಾರ್. ಆ ಜಾಗವನ್ನ ಫಿಕ್ಸೇಷನ್ ಮಾಡಬೇಕಾಗಿತ್ತು. ಎಲ್ಲಿದೆ ನಾಗ ಜಾಗ? ನಕಾಶೆ ಎಲ್ಲಿದೆ ರೀ? ಆಯ್ತು, ಒಕ್ಲೆಬ್ಸಿದ್ರಿ ಅಂತ ಹೇಳಿದ್ರಿ. ಒಕ್ಲೆಬ್ಸಿದ್ರೆ ಬಿಟ್ಟಾಕ ಬಂದ್ಬಿಡುದು ಮರ ಮರ ಕಡ್ದು ಅದಕ್ಕೆ ಬೌಂಡ್ರಿ ಹಾಕ್ಬೇಕಲ್ವಾ? ಕಬ್ಜಾ ತಗೊಳ್ಬೇಕಲ್ವಾ? ಯಾವುದೋ ಪ್ರೊಸೀಜರೇ ಇಲ್ಲ. ನೀವು ಮಾಡಿದ ದರ್ಬಾರನ? ಹಾ, ನೀವು ಮಾಡಿದ ದರ್ಬಾರನ? ಇದು criminal offence. Procedure procedure madam ತಲೆ ಆಡಿಸೋಕಿಲ್ಲ ಹೇಳ್ತಾನೆ, ನಂಗೆ ಉತ್ತರ ಕೊಡಬೇಕು. ಪ್ರೊಸೀಜರ್ ಅಪ್ಸೆಟ್, ಪ್ರೊಸೀಜರ್ ಅಪ್ಸೆಟ್. ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಆ? ನೀವು ನೀವು ಹೇಳಿದ್ರೆ ಮೇಡಮ್ ನೋಡಿ, ನೀವು ಹೇಳಿದ್ರೆ ಸರ್ಕಾರ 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 ಅರಣ್ಯವಾಸಿಗಳ ಪರವಾಗಿದೆ, ಅರಣ್ಯ ಅಧಿಕಾರಿಗಳು ಅರಣ್ಯ ಸಿಬ್ಬಂದಿಗಳು ಸರ್ಕಾರ ವಿರುದ್ಧ ಇದ್ದಾರೆ. ನೀವು ಮೊನ್ನೆ ಹೇಳ್ತಿದ್ರಿ, ಮೊನ್ನೆ ನೀವು ಹೇಳಿದ್ರೆ ಶಾಸಕರಿಗೆ, ಪಾಪ ಅವ್ರು ಸೌಮ್ಯ, ಅವ್ರಿಗೆ ಅರ್ಥ ಆಗಲಿಲ್ಲ. ಅವ್ರು ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಹೊರಗೆ ಹಾಕಿದ್ದೀವಿ ಅಂತ. ಏನು ಪ್ರೊಸೀಡಿಂಗ್ಸ್ ಮಾಡಿದ್ರಾ?
ಹೇಳಿಕೆ ಕೊಟ್ಟಿದಾರಂತ ಹೇಳಿಲ್ಲ ನಾನು.
ನೀವು ಹೇಳ್ಬೇಡಿ.
ಕಂಟಿನ್ಯೂ.